HI FRIEND'S, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಕೇವಲ 10 ರೂಪಾಯಿ ಇದ್ದರೆ ಸಾಕು, ಬೇಲನ್ನು ನಾವು ಮನೆಯಲ್ಲೇ ತುಂಬ ಈಸಿಯಾಗಿ ಮಾಡ್ಬೋದು. ಹೊರಗಡೆ ನಾವೆಲ್ಲ 50 ರೂಪಾಯಿ 60 ರೂಪಾಯಿಗೊಂದು ಪ್ಲೇಟನ್ನು ತಿಂತೀವಿ. ಕೇವಲ ಮನೆಯಲ್ಲಿ 10 ರೂಪಾಯಿಯನ್ನು ಉಪಯೋಗಿಸ್ಕೊಂಡು ನಾವು ತುಂಬಾ ಈಸಿಯಾಗಿ ಬೇಲನ್ನು ಮಾಡ್ಬೋದು. ನಾನಿಲ್ಲಿ ಮ್ಯಾಗಿಯನ್ನು ತಗೊಂಡಿದ್ದೀನಿ. ಸೊ 10 ರೂಪಾಯಿಗೊಂದು ಮ್ಯಾಗಿ ಇರುತ್ತಲ್ಲ, ಅಂಥದ್ದು ನಾನಿಲ್ಲಿ 2 ತಗೊಂಡಿದ್ದೀನಿ. ಸೊ ಇದು 3ರಿಂದ 4 ಜನಕ್ಕೆ ಆಗುತ್ತೆ. ಸೊ ಚಿಕ್ಕದಾಗಿರುವಂಥ ಒಂದು ಮ್ಯಾಗಿಯನ್ನು ನಾನಿಲ್ಲಿ ಸೈಡ್ಗೆ ಇಡ್ತಾ ಇದ್ದೀನಿ. ಸೊ ನಾನಿಲ್ಲಿ ದೊಡ್ಡ ಪಾಕೆಟನ್ನು ತೊಗೊಂಡು ಬರ್ತೀನಿ. ಸೊ ಅದರಲ್ಲಿ 10 ರೂಪಾಯಿಗೊಂದ್ರದ್ದು 2 ಮಾತ್ರ ಇಲ್ಲಿ ತಗೊಂಡಿದ್ದೀನಿ. ಈಗ ನಂತರ ನಾನಿಲ್ಲಿ ಒಂದು ಬಾಣಲಿಯಲ್ಲಿ 2 ಗ್ಲಾಸ್ ಆಗುವಷ್ಟು ನೀರನ್ನು ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ನೀರು ಬಿಸಿ ಆದ ನಂತರ ಇಲ್ಲಿ ಮ್ಯಾಗಿಯನ್ನು ಸೇರಿಸಬೇಕು. ಫ್ರೆಂಡ್ಸ್, 2 ರೀತಿಯ ಮ್ಯಾಗಿ ಪಾಕೆಟ್ ಸಿಗ್ತವೆ. ಸೊ ನಿಮ್ಗೆ ಯಾವ್ದು ಸಿಗುತ್ತೋ ಅದರಲ್ಲಿಂದಲೇ ನೀವು ಮಾಡ್ಕೋಬೋದು. ಸೊ ಚೆನ್ನಾಗಿ ಇದನ್ನು ಈಗ ಮಿಕ್ಸ್ ಮಾಡಿಕೊಂಡು ಒಂದು 2ರಿಂದ 3 ನಿಮಿಷ ಇದನ್ನು ಕುಕ್ ಮಾಡ್ಕೋಬೇಕು. ಈ ರೀತಿ ಕುಕ್ ಮಾಡಿಕೊಂಡು ಒಂದು ಜರಡಿಯಲ್ಲಿ ತೆಗಿಬೇಕು ಫ್ರೆಂಡ್ಸ್. ಯಾಕಂದರೆ ನಾವು ನೀರನ್ನು ಸಪ್ರೇಟನ್ನಾಗಿ ಮಾಡ್ಕೋಬೇಕು. ಈ ರೀತಿ ತೆಗೆದುಬಿಟ್ಟು ಪೂರ್ತಿ ತಣ್ಣಗಾಗೋಕೆ ಬಿಡಬೇಕು. ಇಲ್ಲಿ ಪೂರ್ತಿ ತಣ್ಣಗಾಗಿದೆ. ಈಗ ನಾನಿಲ್ಲೊಂದು ಬೌಲ್ಗೆ ಸೇರಿಸ್ತಾ ಇದ್ದೀನಿ. ಈ ರೀತಿ ಸೇರಿಸ್ಬಿಟ್ಟು ನಂತರ ಇದಕ್ಕೆ ಮೈದಾ ಹಿಟ್ಟು ಅಥವಾ ಕಾರ್ನ್ಫ್ಲೋರ್ ಹಿಟ್ಟನ್ನು ನೀವು ಸೇರಿಸ್ಕೋಬೋದು. ನಾನಿಲ್ಲಿ ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನಾನು ಇದಕ್ಕೆ ಅಚ್ಕಾರದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀವು ಅಚ್ಕಾರದ ಪುಡಿಯನ್ನು ಸೇರಿಸ್ಕೋಬೋದು. ಖಾರ ತಿನ್ನೋರಾದರೆ ಖಾರದ ಕ್ವಾಂಟಿಟಿಯನ್ನು ಜಾಸ್ತಿ ಮಾಡ್ಕೊಳ್ಳಿ. ಸೊ ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಇಲ್ಲಿ ಸ್ವಲ್ಪನೇ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಮ್ಯಾಗಿಯಲ್ಲಿ ಕೂಡ ಉಪ್ಪಿರುತ್ತೆ. ಸೊ ಸ್ವಲ್ಪ ಅಂದರೆ ಸ್ವಲ್ಪನೇ ಸೇರಿಸ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡಿದಾಗ ಖಂಡಿತ ನಿಮಗೆ ನಂಬೋಕ್ಕಾಗೋದಿಲ್ಲ, ಅಷ್ಟು ಟೇಸ್ಟಿಯಾಗುತ್ತೆ ಇದು. ಈಗ ಕಾದಿರುವಂಥ ಎಣ್ಣೆಯಲ್ಲಿ ನಾನು ಮ್ಯಾಗಿಯನ್ನು ಫ್ರೈ ಮಾಡ್ತಾಯಿದ್ದೀನಿ ಒಂದೇ ಕಡೆಗೆ ಹಾಕಿ. ಸೊ ಇದು ಒಂದು ರೀತಿಲಿ ಚಕ್ಲಿ ಎಲ್ಲ ಆಗುತ್ತಲ್ಲ, ಅದೇ ರೀತಿ ಇದು ಫ್ರೈ ಆಗುತ್ತೆ. ಸೊ ಪೂರ್ತಿ ಬಬಲ್ಸ್ ಹೋಗುವವರೆಗೂ ನಾವು ಇದನ್ನು ಟರ್ನ್ ಮಾಡಬಾರ್ದು. ಈ ರೀತಿ ಪೂರ್ತಿ ಬಬಲ್ಸ್ ಹೋದ ನಂತರ ನಾವು ಇದನ್ನು ಟರ್ನನ್ನು ಮಾಡ್ಕೋಬೇಕು ಫ್ರೆಂಡ್ಸ್. ಎಷ್ಟು ಕ್ರಿಸ್ಪಿ ಆಗುತ್ತೆ, ಹಾಗೆ ಅಷ್ಟು ಟೇಸ್ಟಿ ಕೂಡ ಆಗುತ್ತೆ ಇದು. ಫ್ರೆಂಡ್ಸ್, ಈ video ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ, ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಆಲ್ ಅಂತ ಪ್ರೆಸ್ ಮಾಡಿ. ನಾವು ಮಾಡ್ತಾ ಇರುವಂಥ ಪ್ರತಿ ಒಂದು video ನೂ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಫ್ರೆಂಡ್ಸ್, ಈ video ನಿಮಗೆ ಇಷ್ಟ ಆದರೂ ಒಂದು ಕಮೆಂಟನ್ನು ಹಾಕಿ, ಇಷ್ಟ ಆಗಲಿಲ್ಲ ಅಂದರೂ ಕೂಡ ಒಂದು ಪ್ಲೀಸ್ ಕಮೆಂಟನ್ನು ಹಾಕಿ ಫ್ರೆಂಡ್ಸ್. ನೀವು ಒಂದು ಕಮೆಂಟ್ ಹಾಕೋದ್ರಿಂದ ನನಗೆ ನೆಕ್ಸ್ಟ್ video ಮಾಡಬೇಕಂತ ಆಸೆ ಕೂಡ ಉಂಟಾಗುತ್ತೆ.
ನಾನಿಲ್ಲಿ ಇದೇ ರೀತಿಯಾಗಿ ಎಲ್ಲವನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಇದು ಫ್ರೈ ಮಾಡ್ತಾ ಮಾಡ್ತಾ ನನಗಂತೂ ತಡೆಯೋಕ್ಕಾಗಲಿಲ್ಲ. ಸೊ ಅರ್ಧ ಮಾತ್ರ ನಾನಿಲ್ಲಿ ತಿನ್ಕೊಂಡೆ. ಸೊ ತುಂಬಾ ಕ್ರಿಸ್ಪಿಯಾಗಿತ್ತು, ಹಾಗೆ ತುಂಬಾ ಟೇಸ್ಟಿಯಾಗಿ ಅನಿಸ್ತಾ ಇತ್ತು ಫ್ರೆಂಡ್ಸ್. ನಾನಿದನ್ನು ಹಾಗೆ ತಿನ್ಕೊಂಬಿಟ್ಟೆ ಫ್ರೈ ಮಾಡ್ತಾ ಮಾಡ್ತಾ. ಸೊ ಅರ್ಧ ಮಾತ್ರ. ಸೊ ಈಗ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಈಗ ನಾನೊಂದು ಮತ್ತೊಂದು ಬೌಲನ್ನು ತಗೊಂಡಿದ್ದೀನಿ. ಅದರಲ್ಲಿ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನಾವು ಇದನ್ನು ಈ ರೀತಿ ಮುರಿದ್ಬಿಟ್ಟು ಸೇರಿಸ್ಕೋಬೇಕು. ನಾನಿಲ್ಲಿ ಎರಡು ಮಾತ್ರ ಮುರಿದ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಉಳಿದಿರುವಂಥ ಇನ್ನೊಂದನ್ನು ನಾನಿಲ್ಲಿ ಸೈಡ್ಗಿಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಇದಕ್ಕೆ ನಾನಿಲ್ಲಿ ಈರುಳ್ಳಿ, ಕ್ಯಾರೆಟು, ನಂತರ ಟೊಮೆಟೊವನ್ನು ತಗೊಂಡಿದ್ದೀನಿ. ಟೊಮೆಟೊವನ್ನು ನಾವು ಬೀಜವನ್ನು ತೆಗೆದುಬಿಟ್ಟು ತೊಗೋಬೇಕು. ಸೊ ಇದಕ್ಕೆ ಸೌತೆಕಾಯಿ ಕೂಡ ಸೇರಿಸ್ಬೋದು, ಆದರೆ ನಮ್ಮ ಮಗನಿಗೆ ಇಲ್ಲಿ ಕೋಲ್ಡ್ ಆಗಿದೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಸೌತೆಕಾಯನ್ನು ಸೇರಿಸ್ತಾ ಇಲ್ಲ. ಈಗ ನಾನಿಲ್ಲಿ ಈರುಳ್ಳಿ, ಕ್ಯಾರೆಟು, ಟೊಮೆಟೊವನ್ನು ಸೇರಿಸಿದ್ದೀನಿ. ನಂತರ ಇದಕ್ಕೆ ಆಮ್ಚೂರ್ ಪೌಡರನ್ನು ಸೇರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಆಮ್ಚೂರ್ ಪೌಡರ್ ಇಲ್ಲಪ್ಪ ಅಂದರೆ ನೀವು ಚಾಟ್ ಮಸಾಲ ಕೂಡ ಸೇರಿಸ್ಕೋಬೋದು. ನಂತರ ಇದಕ್ಕೆ ಗರಂ ಮಸಾಲವನ್ನು ಕೂಡ ನಾನಿಲ್ಲಿ ಸೇರಿಸಿದ್ದೀನಿ. ಫ್ರೆಂಡ್ಸ್, ನಿಮ್ಮ ಹತ್ರ ಆಮ್ಚೂರ್ ಪೌಡರು, ಚಾಟ್ ಮಸಾಲ ಎರಡೂ ಇಲ್ಲಪ್ಪ ಅಂದರೆ ನೀವು ಸ್ವಲ್ಪನೇ ಲಿಂಬೆ ಹಣ್ಣಿನ ರಸವನ್ನು ಕೂಡ ಸೇರಿಸ್ಕೋಬೋದು. ಖಾರ ತಿನ್ನೋರಾದರೆ ಖಾರವನ್ನು ಕೂಡ ನೀವು ಇದಕ್ಕೆ ಸೇರಿಸ್ಕೋಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೇಲ್ಗಡೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುವಂಥ ಒಂದು ಬೇಲ್ ಇಲ್ಲಿ ರೆಡಿ ಆಯಿತು. ಫ್ರೆಂಡ್ಸ್, ನೀವು ಇದೇ ರೀತಿ ಹೊರಗಡೆ ಏನಾದರೂ ಬೇಲನ್ನು ತಿನ್ನೋಕ್ಕೆ ಹೋದರೆ 50ರಿಂದ 60 ರೂಪಾಯಿ ಕಡಿಮೆ ಇರುವುದು ಯಾವುದು ಬೇಲು ಸಿಗೋದಿಲ್ಲ. ಸೊ ಕೇವಲ ನೀವು 20 ರೂಪಾಯಲ್ಲಿ 3ರಿಂದ 4 ಜನ ತಿನ್ನೋಷ್ಟು ಬೇಲನ್ನು ಮಾಡುವುದು. ನಾನಿಲ್ಲಿ ಒಂದು ಮಾತ್ರ ಸೈಡ್ಗೆ ಇಡ್ತಾ ಇದ್ದೀನಿ, ಯಾಕಂದರೆ ನನಗಿಲ್ಲಿ ಕ್ರಿಸ್ಪಿ ತುಂಬ ಇಷ್ಟ ಆಯಿತು. ಸೊ ಕ್ರಿಸ್ಪಿನ ತಿನ್ಕೋಬೇಕಂತ ಇಲ್ಲಿ ಒಂದು ಸೈಡ್ಗಿಟ್ಟು ಮಿಕ್ಕಿದ್ದನ್ನು ಇಲ್ಲಿ ಮಾಡಿದ್ದೀನಿ. ಫ್ರೆಂಡ್ಸ್, ಈ video ನೋಡೋದಕ್ಕೆ thank you.